ನಮಸ್ಕಾರ ಸ್ನೇಹಿತರೆ, ಕಳೆದ ಅವಧಿಯಲ್ಲಿ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರದ ವಿರುದ್ಧ ಆಗಿನ ಕಾಂಗ್ರೆಸ್ ನಾಯಕರು 40% ಆರೋಪವನ್ನು ಮಾಡೋದ್ರ ಮೂಲಕ ರಾಜ್ಯಾದ್ಯಂತ ಅನೇಕ ಒಂದು ಅಭಿಯಾನಗಳನ್ನು ಆರಂಭಿಸಿ ಆ ಮೂಲಕ ಆಗಿನ ಸರ್ಕಾರಕ್ಕೆ ತೀವ್ರ ಮುಜುಗರವನ್ನು ತರೋದ್ರ ಮೂಲಕ ಅದನ್ನೇ ತಮ್ಮ ಚುನಾವಣೆಯ ಒಂದು ಮುಖ್ಯ ವಿಷಯವಾಗಿ ಪ್ರಚಾರ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಕಳೆದ ಸರ್ಕಾರದ ಅವಧಿಯಲ್ಲಿ ಕೈಗೊಂಡಿದ್ದಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರ ಯಾವುದೇ ರೀತಿಯ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಆ ಬಾಕಿ ಮೊತ್ತದ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ದೊಡ್ಡ ಮಟ್ಟದ ಒಂದು ಕಮಿಷನನ್ನು ಸರ್ಕಾರದ ಎಲ್ಲ ಹಂತದ ಪ್ರತಿನಿಧಿಗಳು ಕೇಳ್ತಾ ಇದ್ದಾರೆ ಅಂತಕ್ಕಂಥ ಆರೋಪವನ್ನು ಅನೇಕ ಗುತ್ತಿಗೆದಾರರು ಮಾಡ್ಕೊತ ಬಂದಿದ್ದನ್ನು ನಾವು ಗಮನಿಸಿದ್ದೀವಿ. ಅದರಲ್ಲೂ ಮುಖ್ಯವಾಗಿ BBMP ವ್ಯಾಪ್ತಿಯಲ್ಲಿ ಇದ್ದಂತಹ ಬಾಕಿ ಹಣದ ಬಿಡುಗಡೆಗೆ ದೊಡ್ಡ ಮಟ್ಟದ ಒಂದು ಲಂಚವನ್ನು ಈ ಸರ್ಕಾರದ ಪ್ರತಿನಿಧಿಗಳು ಕೇಳ್ತಾ ಇದ್ದಾರೆ. ನಾನು ಈಗ ಮಾಡ್ತಿರ್ತಕ್ಕಂಥ ಆರೋಪ ಏನಾದರೂ ಸುಳ್ಳಾದರೆ DK Shivakumar ಅವರು ತಾವು ಆರಾಧ್ಯ ದೈವ ಎಂದೇ ನಂಬಿರ್ತಕ್ಕಂಥ ನೊಣವಿನಕೆರೆ ಅಜ್ಜಯ್ಯನ ಸನ್ನಿಧಾನಕ್ಕೆ ಬಂದು ಪ್ರಮಾಣ ಮಾಡಲಿ ಅಂತಕ್ಕಂಥ ಸವಾಲನ್ನು BBMPಯ ಒಬ್ಬ ಗುತ್ತಿಗೆದಾರ ಹೇಮಂತ್ ಅಂತಕ್ಕಂಥವ್ರು ಮಾಡಿದ್ದನ್ನು ನಾವೆಲ್ಲ ಗಮನಿಸಿದ್ವಿ. ಕೊನೆಗೆ ಆ ಗುತ್ತಿಗೆದಾರನೊಂದಿಗೆ ಸಂಧಾನವನ್ನು ಮಾಡ್ಕೊಳ್ತೋ ಅಥವಾ ಆತನಿಗೆ ಬೆದರಿಕೆ ಆಗ್ತೋ ಇನ್ನೊಂದು ಮಾಡ್ತೋ ಗೊತ್ತಿಲ್ಲ. ಕೊನೆಗೆ ಆ ಗುತ್ತಿಗೆದಾರ ನಾನು ಸರ್ಕಾರದ ವಿರುದ್ಧ ಕೊಟ್ಟಿದ್ದಂಥ ಹೇಳಿಕೆಗೆ ವಿಷಾದ ವ್ಯಕ್ತಪಡಿಸ್ತೇನೆ, ನೇರವಾಗಿ DK Shivakumar ಅವರು ನನ್ನ ಹತ್ರ ಯಾವುದೇ ರೀತಿಯ ಒಂದು ಲಂಚಕ್ಕೆ ಬೇಡಿಕೆ ಇಟ್ಟಿಲ್ಲ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಇದೆಲ್ಲ ಮುಗಿದೋದಂಥ ಕತೆ. ಅದಾದ ನಂತರ ಕಳೆದ ವಿಧಾನಸಭಾ ಚುನಾವಣೆಯ ಒಂದು ಪ್ರಮುಖ ಅಜೆಂಡವಾಗಿ ಆಗಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದ 40% ಹಗರಣ ಅಂತಕ್ಕಂಥ ಒಂದು ದೊಡ್ಡ ವಿಷಯವನ್ನು ತೆಗೆದುಕೊಂಡು ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ದಂತಹ ಕಾಂಗ್ರೆಸ್ ಆ ಒಂದು 40% ಲಂಚ ಕೇಳಿದ್ದಾರೆ ಅಂತಕ್ಕಂಥದ್ದಕ್ಕೆ ಯಾವುದೇ ಒಂದು ದಾಖಲೆಯನ್ನು ಒದಗಿಸಿಕೊಟ್ಟಿದ್ದಿಲ್ಲ. ಈ ಕ್ಷಣದವರೆಗೂ ಕೂಡ ಅದಕ್ಕೆ ಯಾವುದೇ ಒಂದು ದಾಖಲೆಯನ್ನು ಕಾಂಗ್ರೆಸ್ ಪಕ್ಷ ನೀಡೋದ್ರಲ್ಲಿ ವಿಫಲವಾಗಿದೆ ಅಂತಲೇ ಹೇಳ್ಬೋದು. ಆದರೆ ಸ್ನೇಹಿತರೆ, ಈ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದ ನಂತರ ಅನೇಕ ರಾಜ್ಯದ ಜನರಿರ್ಬೋದು, ವಿವಿಧ ಪಕ್ಷಗಳ ಪ್ರತಿಪಕ್ಷಗಳ ನಾಯಕರು ಇರ್ಬೋದು, ಅದೇ ರೀತಿ ಅನೇಕ ಹಂತದ ಜನಸಾಮಾನ್ಯರು ಕೂಡ ಈ ಸರ್ಕಾರದಲ್ಲಿ ಲಂಚ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ, ಮಿತಿ ಮೀರಿದ ಲಂಚಕೋರತನ ಅಧಿಕಾರಿಗಳಿಂದ ನಡೀತಾ ಇದೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಮಾಡಿದರು. ಈ ಆಪಾದನೆಗೆ ಕಾಂಗ್ರೆಸ್ನ ಪ್ರಮುಖ ನಾಯಕರುಗಳು ಸುಮ್ಮನೆ ಏಕಾಏಕಿ ಆಪಾದನೆ ಮಾಡೋದಲ್ಲ, ಏನಾದರೂ ದಾಖಲೆಗಳಿದ್ದರೆ ಪ್ರತಿಪಕ್ಷಗಳು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟು ಈ ಆಪಾದನೆಗಳನ್ನು ತಳ್ಳಿ ಹಾಕಿದರು.
ಆದರೆ ಸ್ನೇಹಿತರೆ, ಇದೀಗ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ, ಮಾಜಿ ಸಚಿವ, 3-4 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಂಥ ಒಬ್ಬ ಹಿರಿಯ ವ್ಯಕ್ತಿ ತನ್ನದೇ ಪಕ್ಷದ ವಿರುದ್ಧ ಇದೀಗ ಈ ಒಂದು 40%ಗಿಂತ ಹೆಚ್ಚಿನ ಲಂಚವನ್ನು ಈ ಸರ್ಕಾರದಲ್ಲಿ ತೆಗೆದುಕೊಳ್ತಿದ್ದಾರೆ ಅಂತಕ್ಕಂಥ ಒಂದು ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಹೌದು ಸ್ನೇಹಿತರೆ, Hassan ಜಿಲ್ಲೆಯ ಮಾಜಿ ಸಚಿವರು, ಕಾಂಗ್ರೆಸ್ನ ಹಿರಿಯ ನಾಯಕರು ಆಗಿರ್ತಕ್ಕಂಥ bshivaram ಅವರು ಅಥವಾ gandasishivaram ಅವರು ಇದೀಗ ತನ್ನದೇ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿ, ಈ ಸರ್ಕಾರದಲ್ಲಿ ಕಳೆದ BJP ಸರ್ಕಾರದಲ್ಲಿದ್ದಕ್ಕಿಂತ ಜಾಸ್ತಿನೇ ಲಂಚ ನಡೀತಾ ಇದೆ, ಇದು 40%ಗಿಂತ ಹೆಚ್ಚಿನ ಪರ್ಸೆಂಟ್ನ ಸರ್ಕಾರ ಅಂತಕ್ಕಂಥ ಆಪಾದನೆಯನ್ನು ಮಾಡಿದ್ದಾರೆ. ಈ ಒಂದು ಆಪಾದನೆಗೆ ಇದೀಗ ಕಾಂಗ್ರೆಸ್ ನಾಯಕರು ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ಅಂಶವನ್ನು ನಾವು ಕಾದು ನೋಡಬೇಕಾಗಿದೆ. ಏನು ಗಾಜಿನ ಮನೆಯಲ್ಲಿದ್ದು ಇನ್ನೊಬ್ಬರ ಮನೆ ಕಲ್ಲು ಹೊಡಿಬಾರ್ದು ಅಂತಕ್ಕಂಥ ಮಾತು ನಮ್ಮೆಲ್ಲರಲ್ಲಿ ಇದೆ. ಆ ಮಾತು ಇವತ್ತು ಕೂಡ ಸತ್ಯ ಆಗಿದೆ ಅಂತಲೇ ಹೇಳ್ಬೋದು. ಕಳೆದ ಸರ್ಕಾರಕ್ಕೆ 40% ಲಂಚದ ಆರೋಪವನ್ನು ಮಾಡಿದ್ದಂತಹ ಕಾಂಗ್ರೆಸ್ಗೆ ಇದೀಗ ತನ್ನದೇ ಪಕ್ಷದ ಒಬ್ಬ ಹಿರಿಯ ನಾಯಕ, ಮಾಜಿ ಸಚಿವ ತನ್ನದೇ ಪಕ್ಷದ ಸರ್ಕಾರದ ವಿರುದ್ಧ ಆಪಾದನೆಯನ್ನು ಮಾಡಿದ್ದಾರೆ. ಇದನ್ನು ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಸಮರ್ಥಿಸ್ಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಕಳೆದ ಸರ್ಕಾರದ ಅವಧಿಯ ಆರೋಪಕ್ಕೆ ಕಾಂಗ್ರೆಸ್ ಯಾವುದೇ ರೀತಿಯ ಒಂದು ದಾಖಲೆಯನ್ನು ಕೊಟ್ಟಿರಲಿಲ್ಲ. ಆದರೆ ಈಗ ಕಾಂಗ್ರೆಸ್ ನಾಯಕರು ಶಿವರಾಮ್ ಅವರ ಆರೋಪಕ್ಕೆ ದಾಖಲೆಯನ್ನು ಕೇಳಿದರೂ ಕೇಳ್ಬೋದು. ಕಾದು ನೋಡೋಣ ಸ್ನೇಹಿತರೆ. ತಮ್ಮದೇ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನ ನಾಯಕ ಮಾಡಿರ್ತಕ್ಕಂಥ ಆರೋಪಕ್ಕೆ ಸರ್ಕಾರದ ಪ್ರತಿನಿಧಿಗಳು, ಅದೇ ರೀತಿಯ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನೀಡುತ್ತೆ, bshivaram ಅವರ ವಿರುದ್ಧ ಏನಾದರೂ ಶಿಸ್ತು ಕ್ರಮವನ್ನು ಕೈಗೊಳ್ಳುತ್ತಾ, ಅಥವಾ bshivaram ಅವರು ಮಾಡಿರ್ತಕ್ಕಂಥ ಆರೋಪ ಸತ್ಯಕ್ಕೆ ದೂರವಾದದ್ದು ಅಂತಕ್ಕಂಥದ್ದನ್ನೇನಾದರೂ ಸಾಬೀತುಪಡಿಸುತ್ತಾ, ಎಲ್ಲ ಪ್ರಶ್ನೆಗಳಿಗೆ ಸರ್ಕಾರದ ಪ್ರತಿನಿಧಿಗಳು ಕೊಡ್ತಕ್ಕಂಥ ಉತ್ತರವನ್ನು ಕಾಯೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.